C times ನ್ಯೂಸ್ಗೆ ಸ್ವಾಗತ.
ಮೂರು ಸಲ ಒಂದು ವರ್ಷಕ್ಕೆ ಅಸೆಂಬ್ಲಿಗೆ ಒಂದು ವರ್ಷ ಇದ್ದಂಗೆ ನಾನು ಬಿ ಜೆ ಪಿಗೆ ಸೇರಿದೆ. ಎರಡು ಹಂತದಲ್ಲಿ ಬೊಮ್ಮಾಯಿಯವರು ನನಗೆ ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿ ಕೊಟ್ಟರು. ಎರಡು ಸಾವಿರದ ಇಪ್ಪತ್ತ್ಮೂರು ಮೇನಲ್ಲಿ ನಾನು ಸೋತೋಗ್ಬಿಟ್ಟೆ. ಸೋತ ಮೇಲೆ ಏನು ಬೊಮ್ಮಾಯಿಯವರು ಕೊಟ್ಟಿದ್ದು ಐವತ್ತು ಕೋಟಿ ರೂಪಾಯಿನ ಈ ಕಾಂಗ್ರೆಸ್ನವ್ರು ವಜಾ ಮಾಡ್ತಾವ್ರೆ. ಅವರೇ ಕೆಲಸ ಇವತ್ತು ಮಾಡ್ತಾ ಇರೋದು. ಬಿ ಜೆ ಪಿ ಸರ್ಕಾರ ಕೊಟ್ಟಿದ್ದು ಅನುದಾನನ ಕಾಂಗ್ರೆಸ್ನವ್ರು ಮಾಡ್ತಾ ಇರೋದು ಇದು.
ನಮ್ಮದೇ ಸರ್ಕಾರ ದುಡ್ಡು ಅವ್ರ ಗುದ್ಲಿ ಗಡಾರಿ ಇಕ್ಕೊಂಡು ಚರಿಗೆ ಇಕ್ಕೊಂಡು
ಹಂಗಾಗಿ ಆ ಎರಡು ವರ್ಷದಿಂದ ಅಂಕಿಅಂಶ ನಾನು ತಂದ್ಕೊಡ್ತೀನಿ.
ಅದಕ್ಕೆ ನೀವು ಯಾರು ವಿರೋಧನೂ ಮಾಡ್ತಾ ಇಲ್ಲಲ್ಲ ಸರ್, ಬಂದು ಹಾಕಿ ಆರಾಮಾಗಿದ್ದೀರಾ.
ಅಲ್ಲಲ್ಲ, ಇದು ಅಲ್ಲಲ್ಲ, ಒಂದು
ಇಲ್ಲ, ವಿರೋಧ ಮಾಡಕ್ ಜನಪರ ಯೋಜನೆಗಳನ್ನು ವಿರೋಧ
ಹತ್ತು ಸಲ ಹೇಳಿದ್ರು
ನಾವು ಕೂಡ
ಅಲ್ಲಲ್ಲ,
ಮಾಡಕ್ ಆಗಲ್ಲ.
ವಿರೋಧನೇ ಮಾಡಿಲ್ಲ.
ಈಗ ಇಲ್ಲಿ ಇಲ್ಲಿ ಏನಾಗಿದೆ ಆಡಳಿತ ಇರೋ ಮುನ್ಸ್ವಾಮಿ ಇರಪ್ಪ.
ದೀಪಕ್, ಹತ್ತು ಸಲ ವಿರೋಧ ಮಾಡಿದ್ರಲ್ಲಪ್ಪ ನಾವು. ನಿನಗೆ ಕೇಳಿಸಿಲ್ಲ, ನಾನು ನನ್ಗಂತೂ ಗೊತ್ತು.
ಈ ಐವತ್ತು ಕೋಟಿ ರೂಪಾಯಿನಲ್ಲಿ ಕೊತ್ತೂರು ಮಂಜುನಾಥ್ ಅವರು, ಏ ಇವನ ಹೇಳ್ಸ್ಕಪ್ಪ,
ಕರೆಯಲ್ಲ ಸರ್. ಬಿಡಿ ಸರ್, ನಿಮ್ಗೆ ಕರೆದೇ ಇಲ್ಲ ಸರ್ ಒಂದ್ಸಲ. ಸರ್, ಎಮ್ ಎಲ್
ನಿನ್ನ ಸಪ್ರೇಟಾಗಿ
ನೀವೇನು
ಆರಾಮಾಗಿ ಮಾಡಿದ್ದಾರೆ ಸರ್.
ಕರಿಬೇಕಾಗಿತ್ತಾ ಇನ್ವಿಟೇಷನ್ ಕೊಟ್ಟು?
ಇನ್ನು ಅನುದಾನನೇ ಬಂದಿಲ್ಲ, ಬಿ ಜೆ ಪಿ ಆಡಳಿತದಲ್ಲಿ ಅನುದಾನ ಬಂದಿಲ್ಲ ಅನ್ನೋ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ.
ಸಪ್ರೇಟ್ ಎಲ್ಲರೂ ಕರಿತಿಲ್ಲ, ಕರೀರಿ ಸರ್, ಆಯ್ತು.
ಹೆಚ್ಚಾಗಿ ಅವಾಗ ಇಲ್ಲಿ ಶಾಸಕರಿದ್ದು
ಸರ್, ನೀವು ಅನುದಾನ ಕೊಟ್ರಿ, ಬಟ್ ದುಡ್ಡು ಕೊಡ್ಲಿಲ್ಲ. ದುಡ್ಡು ತಗೊಂಡಿದ್ದೀವಿ ನಾವು. ಎಮ್ ಎಲ್ ಎ
ಬರೀ ಲಾಸ್ಟ್ ಮೂಮೆಂಟ್ ಅಲ್ಲಿ ವರ್ಕ್ ಆರ್ಡರ್ಗಳಾಯ್ತು ಅಷ್ಟೇ ಸರ್,
ಇಲ್ಲ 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 ಕೇಳ್ ಕೇಳ್
ಅಲ್ಲ ಸರ್, ಈಗ
ಹಣ ಮೀಸಲಿಟ್ಟಿಲ್ಲ.
ಇಲ್ಲಪ್ಪ, ಇಲ್ಲ, ಗ್ರಾಂಟ್ ಕೂಡ ಗ್ರಾಂಟ್ ಕೂಡ ನಾನು ತಗೊಂಬಂದ್ಬಿಟ್ಟೆ.
ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿದ್ರು ಕೋಲಾರದಲ್ಲಿ. ಮೆಡಿಕಲ್ ಕಾಲೇಜು ದುಡ್ಡು ಕೇಳಿದ್ರು, ಕೊಡ್ಲಿಲ್ಲ.
Code of code of code of conduct ಬರೋಕ್ ಮುಂಚೆ ಇಪ್ಪತ್ತೈದು ಕೋಟಿ ದುಡ್ಡನ್ನ ನಾನು ಟ್ರೆಜರಿನಲ್ಲಿ ಈ ಲ್ಯಾಂಡ್ ಆರ್ಮಿಗೆ ಹಾಕ್ಸಿದ್ದೆ, ನಿರ್ಮಿತಿ ಕೇಂದ್ರಕ್ಕೆ ಹಾಕ್ಸಿದ್ದೆ. ಅದಾದ್ಮೇಲೆ ಕೆಲವು ಗುತ್ತಿಗೆದಾರರ ಹತ್ರ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಗೊಂಡು ಮಾಜಿ ಸ- ಈಗ ಹಾಲಿ ಶಾಸಕರು ಅನಿಲ್ ಕುಮಾರ್ ಸಾಹೇಬರು ದುಡ್ಡು ತಗೊಂಡು ಕೆಲಸ ಕಾರ್ಯ ಕೊಟ್ಟರು. ಯಾರ್ಯಾರು ಮಾಡ್ತಾವ್ರ ಅನ್ನೋ ಹೆಸರುಗಳು ಹೇಳ್ತೀನಿ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟವ್ರು ಅಂತ ಹೇಳ್ತೀನಿ. ಇವತ್ತು ಕೂಡ ಕೋಲಾರ ನಗರದಲ್ಲಿ ನಾನು ಹಾಕಿರ್ತಕ್ಕಂಥ ಡಾಮರೀಕರಣ ಏನೈತೆ, ಕಟಾರ್ಪಳ್ಳಿ ಇರ್ಬೋದು, ಗೋರಿಪೇಟೆ ಇರ್ಬೋದು, ಕಂತಿನಪಳ್ಳಿ ಇರ್ಬೋದು, ಕಿಲಾರ್ಪೇಟೆ ಇರ್ಬೋದು, ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ಬೋದು, ನಾನು ಹಾಕಿದ ದುಡ್ಡೇ, ನಾನು ಹಾಕಿದ ಆಕ್ಷನ್ ಪ್ಲಾನೇ, ಬೊಮ್ಮಾಯಿ ಕೊಟ್ಟಿದ್ದ ದುಡ್ಡಲ್ಲೇ ಕೆಲಸ ಇವತ್ತು ನಡೀತಾ ಇರೋದು. ಕ್ಲಿಯರ್ ಆಗಿ ನಾನು ಆದೇಶಗಳು ಕೊಡ್ತೀನಿ.
ಅಣ್ಣ, ಒಂದು ನಿಮಿಷ. ಈಗ.
ಈಗ.